ಸೆಂಟ್ರಲ್ ಗೌರ್ಮೆಂಟಲ್ಲಿ ಬಿಜೆಪಿ ಬರೋ ಚಾನ್ಸಸ್ ತುಂಬ ಇದೆ ಅಂತ ನಮಗೂ ಗೊತ್ತು ನಾವು ತಿಳ್ಕೊಂಡಿದ್ದೀವಿ ಆದರೆ ಎಲ್ಲರ ಥರ ನಾನು ನಾವು ಬರ್ತೀವಿ ನಾಳೆ ಎಕ್ಸಿಟ್ ಪೋಲ್ಸ್ ಅದು ಅಂತ ಹೇಳಿ ಬರೋ ಚಾನ್ಸಸ್ ಬಿಜೆಪಿನೇ ಇದೆ ಪರವಾಗಿಲ್ಲ ಈ ಸಲ ಜೆ ಬಿಜೆಪಿನೇ ಬರಲಿ ನೆಕ್ಸ್ಟ್ಗೆ ನಮ್ಮದು ಟಾರ್ಗೆಟ್ ಈ ಸಲಿಗಳ ಟಾರ್ಗೆಟು ನೆಕ್ಸ್ಟ್ಗೆ ನಾವು ಸೆಂಟ್ರಲ್ ಗೌರ್ಮೆಂಟಲ್ಲಿ ನಾವು ಬರ್ತೀವಿ ಅದಕ್ಕೇನು ತಯಾರಿ ಬೇಕೋ ಇವಾಗಿಂದ್ರೆ ತಯಾರಿ ಆಗ್ತಾಯಿತ್ತು ನಿನ್ನೆ ಎಕ್ಸಿಟ್ ಪೋಲ್ ಬಂದಿದೆ ಎಲ್ಲ ಬಿಜೆಪಿ ಅಂತ ಹೇಳ್ತಿದ್ರೆ ನಿಮ್ಮ ಒಪಿನಿಯನ್ ಏನು ಸರ್ ಎಕ್ಸಿಟ್ ಪೋಲ್ ಬಂದಿದೆ ಬಿಜೆಪಿ ಅಂತ ಬಂದಿದೆ ಬೈ ಡಿಫಾಲ್ಟ್ ನನಗೂ ಗೊತ್ತು ಬಿಜೆಪಿನೇ ಬರ್ಬೋದು ಸೆಂಟ್ರಲ್ ಇಲ್ಲ ಅಂತ ಯಾಕಂದ್ರೆ ನಾನು ಕಾಂಗ್ರೆಸ್ ಎಮ್ ಎಲ್ ಎ ಆದ್ರೂ ನಿಜ ಮಾತಾಡ್ತೀನಿ ಸುಳ್ಳು ಮಾತಾಡಲ್ಲ ನಿಜ ಮಾತಾಡ್ತೀನಿ ಮೊದಲೇ ಗೊತ್ತಿರೋ ಇಂಥ ವಿಚಾರನೇ ಸೆಂಟ್ರಲ್ ಗೌರ್ಮೆಂಟಲ್ಲಿ ಬಿ ಜೆ ಪಿ ಬರೋ ಚಾನ್ಸಸ್ ತುಂಬ ಇದೆ ಅಂತ ನಮಗೂ ಗೊತ್ತು ನಾವು ತಿಳ್ಕೊಂಡಿದ್ದೀವಿ ಆದರೆ ಎಲ್ಲರ ಥರ ನಾನು ನಾವು ಬರ್ತೀವಿ ನಾಳೆ ಎಕ್ಸಿಟ್ ಪೋಲ್ಸ್ ಅದು ಅಂತೇಳಿ ಬರೋ ಚಾನ್ಸಸ್ಸು ಬಿಜೆಪಿನೇ ಇದೆ ಪರವಾಗಿಲ್ಲ ಈ ಸಲಿ ಬಿಜೆಪಿನೇ ಬರಲಿ ನೆಕ್ಸ್ಟ್ಗೆ ನಮ್ಮದು ಟಾರ್ಗೆಟ್ ಈ ಸಲಿಗಳ ಟಾರ್ಗೆಟು ನೆಕ್ಸ್ಟ್ಗೆ ನಾವು ಸೆಂಟ್ರಲ್ ಗೌರ್ಮೆಂಟಲ್ಲಿ ನಾವು ಬರ್ತೀವಿ ಅದಕ್ಕೇನು ತಯಾರಿ ಬೇಕೋ ಇವಾಗಿಂದ್ರೆ ತಯಾರಿ ಇದೆ ರಾಜ್ಯದಲ್ಲಿ ರಾಜ್ಯದಲ್ಲಿ ಬಂದು ಕನ್ಫರ್ಮ್ ಆಗಿ ನಮಗೆ ಗೊತ್ತಿರೋ ಪ್ರಕಾರವಾಗಿ ಫಿಫ್ಟಿ ಫಿಫ್ಟಿ ಆಗುತ್ತೆ ಫಿಫ್ಟಿ ಫಿಫ್ಟಿ ಅವ್ರಿಗೂ ನಮಗೆ ಫಿಫ್ಟಿ ಫಿಫ್ಟಿ ಆಗುತ್ತೆ ಅದರಲ್ಲೂ ಎಸ್ಪೆಷಲಾಗಿ ಕೋಲಾರು ಇಪ್ಪತ್ತೊಂಬತ್ತು ಸಾವಿರದಲ್ಲಿ ನಾವು ಗೆಲ್ತೀವಿ ಕನ್ಫರ್ಮ್ ಕನ್ಫರ್ಮ್ ಇಪ್ಪತ್ತೊಂಬತ್ತು ಸಾವಿರದಲ್ಲಿ ನಾವು ಗೆಲ್ತೀವಿ ಇಲ್ಲ ರಮೇಶ್ ಕುಮಾರ್ ಅವ್ರಿಗೆ ಎಮ್ ಎಲ್ ಸಿಕ್ಕಿಲ್ಲ ಕೇಳಿದ್ದೀವಿ ಕೇಳೋದನ್ನ ಕೇಳಿದ್ದೀವಿ ಆದರೆ ಅವ್ರಿಗೆ ಸಿಕ್ಕಿಲ್ಲ ಆದರೂ ಪರವಾಗಿಲ್ಲ ಸಂತೋಷನ ಏನು ರಮೇಶ್ ಕುಮಾರ್ ಸ್ವಾಮಿಗಳೇ ನನಗೆ ಎಮ್ ಎಲ್ ಸಿ ಬೇಕು ಅಂತ ಏನು ಕೇಳಿಲ್ಲ ಅವರು ನಾವೆಲ್ಲ ಹೋಗಿ ಪ್ರಚಾರ ಮಾಡಿದ್ದು ಅವರೇನು ಬೇಕು ಅಂತ ಏನು ಕೇಳಿಲ್ಲ ಆದ್ರೂ ಪರವಾಗಿಲ್ಲ ಇಲ್ಲಿ ಮುಂದಿನ ದಿನಗಳಲ್ಲಿ ಇನ್ನೂ ಬೇರೆ ಏನಾದರೂ ಅವಕಾಶ ಸಿಗ್ಬೋದು ಯಾವುದೋ ಒಂದು ತಪ್ಪುತ್ತೆ ಅಂದ್ರೆ ಇನ್ನೊಂದು ಯಾವುದೋ ಒಳ್ಳೆ ಅವಕಾಶ ಕಾಯ್ತಾ ಇದೆ ಅನ್ನೋದಕ್ಕೆ ಒಂದು ಸೂಚನೆ ಅದು ಆದ್ರಿಂದ ಯಾವುದೋ ಇನ್ನೊಂದು ಒಳ್ಳೆಯದ ಸಿಗ್ಬೋದು ಅವರು ಅಲ್ಲ ನಮ್ಮ ಕೋಲಾರಕ್ಕೆ ಮಂತ್ರಿನೂ ಇರಲಿಲ್ಲ ಸಿಗಲಿಲ್ಲ ನೀವೆಲ್ಲ ಮಂತ್ರಿ ಏನಾದರೂ ಚೇಂಜಸ್ ಮಾಡುವಂತದ್ದು ಇದೇನಿದೆ ಏನಾದರೂ ಮಾಡ್ತಾರೆ ಇದೇನೋ ಗೊತ್ತಿಲ್ಲ ಆ ಥರ ಬಂದಾಗ ನಮ್ಗೆ ಕೋಲಾರಕ್ಕೆ ಸಿಗುತ್ತೆ ಏನು ಸಮಸ್ಯೆ ಏನು ಇಲ್ಲ ಸಿಗುತ್ತೆ ಕೋಲಾರಕ್ಕೆ ಸಿಗುತ್ತೆ ಸರ್ ಈಗ ಏನು ಚುನಾವಣಾ ನೀತಿ ಸಂಹಿತೆ ಮುಗಿಯುತ್ತೆ ಸರ್ ಅಭಿವೃದ್ಧಿ ಎಲ್ಲ ಸ್ಟಾರ್ಟ್ ಮಾಡ್ತಾರೆ ಅಭಿವೃದ್ಧಿ ಎಲ್ಲ ಇನ್ನು ಕೆಲಸಕ್ಕೆ ಸ್ಟಾರ್ಟ್ ಮಾಡ್ತೀವಿ ಎಲ್ಲ ವರ್ಕ್ಸ್ ಎಲ್ಲ ಸ್ಟಾರ್ಟ್ ಮಾಡ್ತೀವಿ ರೋಡ್ಸ್ ಸ್ಟಾರ್ಟ್ ಮಾಡ್ಬೇಕು ಮೈನ್ ಇಂಪಾರ್ಟೆಂಟ್ ಆಗಿ ಆಲ್ರೆಡಿ ಇವಾಗ ಎರಡು ಒಂದು ನಲವತ್ ಕೋಟಿ ಟೆಂಡರ್ಸ್ ಆಗೋದಿದೆ ಇದಾದ್ಮೇಲೆ ಓಪನ್ ಮಾಡ್ತಾರೆ ಗೋಡ್ ಆಫ್ ಕನ್ನಡಿ ಆದ್ಮೇಲೆ ಓಪನ್ ಮಾಡ್ತಾರೆ ನೆಕ್ಸ್ಟ್ ಪ್ರಪೋಸಲ್ಸ್ ಎಲ್ಲ ಸ್ವಲ್ಪ ಇದೆ ಅದೆಲ್ಲ ಇದೆಲ್ಲುಗ್ಲಾಪುರ ನಾಗ್ಲಾಪುರ ಗೇಟ್ ಏನಿದೆ ನಾಗ್ಲಾಪುರ ಗೇಟಿಂದ ಇಂದ ನಮ್ಮ ಕಾಲಾಸಿಂಗಪುರ ಗೇಟ್ ಡಿಪಿ ಆರ್ ಆಗೋಯ್ತು ಆರ್ ಕಂಪ್ಲೀಟ್ ಆಗಿದೆ ಎಲ್ಲ ಆಗಿದೆ ಇವಾಗ ನೂರು ಕೋಟಿ ಏನು ಅಮೌಂಟ್ ರೆಡಿ ಇದೆ ನಮ್ಮನ್ನ ಈ ರೋಡ್ ಫಸ್ಟ್ ಸ್ಟಾರ್ಟ್ ಮಾಡ್ತೀವಿ ಟೆಂಡರ್ ಕನ್ಫರ್ಮ್ ಮಾಡ್ತೀವಿ ಈ ರೋಡ್ ಸ್ಟಾರ್ಟ್ ಮಾಡ್ತೀವಿ ಇವಾಗ ನಮ್ಮ ಇದರಿಂದ ಯಾವ್ದಿಂದ ನಮ್ಮ ಕಾಲಾಸಪುರ ಗೇಟಿಂದ ಇಂದ ತಿರ್ಗಾ ಹಿಂಗ ರೌಂಡ್ ನೋಡ್ಕೊಂಡು ತಿರ್ಗಾ ನಾಗಲಾಂಗ್ ಗೇಟಿಗೆ ಬರುವಂತಂದ್ರೆ ಇವಾಗ ಡಿ ಪಿ ಆರ್ ಮಾಡ್ತೀವಿ ಜಾಗ ಗುರ್ಸಿದ್ವಿ ಎಲ್ಲ ಜಾಗ ಗುರ್ಸಿದೆ ಎಲ್ಲ ಡಿ ಪಿ ಏರಿಯಾ ರೆಡಿ ಆಗಿದೆಯಲ್ಲ ಈ ಕಡೆ ನಮ್ಮ ನಾಗಲಾಪುರಿಂದ ಕಾಲಪುರ್ ಗೇಟ್ವರೆಗೂ ಶ್ರೀನಿವಾಸ ಚಿಂತಾಮಣಿ ರೋಡು ಶ್ರೀನಿವಾಸಪುರ ರೋಡ್ ಪ್ಲಸ್ ಹೈವೇಗೆ ಎಲ್ಲ ಸರ್ವೆ ಎಲ್ಲ ಆಗಿದೆ ಎಲ್ಲ ರೆಡಿ ಮಾಡಿ ಅಕ್ವಿಜೇಷನ್ ಕಮ್ಮಿ ಬರುತ್ತೆ ಅಕ್ವಿಜೇಷನ್ ಜಾಸ್ತಿ ಬರೋದಿಲ್ಲ ಹತ್ರ ಸ್ವಲ್ಪ ಬೈಪಾಸ್ಗಳು ಮಾಡಬೇಕು ಅದ್ರ ಮಾತ್ರ ಅಕ್ವಿಜೇಷನ್ ಬರುತ್ತೆ ಮಿಕ್ಕಿದ್ದೆಲ್ಲ ನಮ್ಮ ಹಳೆಯದೇನು ಇದೆಯೋ ಇದು ರೋಡ್ ಇದೆಯೋ ಅದ್ರ ಪಕ್ಕದಲ್ಲಿರುವಂಥ ನಮ್ಮ ಲ್ಯಾಂಡು ಎಲ್ಲೋ ಸ್ವಲ್ಪ ಸ್ವಲ್ಪ ಬರುತ್ತೆ ಅಷ್ಟೇ ಜಾಸ್ತಿ ಏನೋ ಅಕ್ವಿಜೇಷನ್ ಬರೋದಿಲ್ಲ ಖಂಡಿತವಾಗ್ಲೂ ಒಂದು ಟೂ ತ್ರೀ ಮಂತ್ಸ್ ಒಳಗಡೆ ಟೆಂಡರ್ ಪ್ರೋಗ್ರೆಸ್ಸು ಮುಗಿತದೆ ಎ ಪಿ ಎಮ್ ಮಾರ್ಕೆಟ್ ಏನು ಸಮಸ್ಯೆ ಏನಿದೆ ಏನಿದೆ ಸಮಸ್ಯೆ ಏನಿಲ್ಲ ಜಗಳ ಬಂದು ನೋಡ್ರಿ ಜಗಳ ಬಂದ್ಬಿಟ್ಟು ಅಲ್ಲಿರೋರು ಯಾರನ್ನ ಮಾಡ್ಕೊಳ್ಳಿ ಮಾಡ್ಕೊಳ್ಳಿ ನಮಗೆ ಗೊತ್ತಿಲ್ಲ ಅದೆಲ್ಲ ನಾವೆ ಹೋಗೋದಿಲ್ಲ ನಮ್ಮ ಜವಾಬ್ದಾರಿ ಒಂದೇ ಒಂದು ರೈತರನ್ನ ಕಾಪಾಡ್ಕೊಳ್ಳುವಂಥ ಜವಾಬ್ದಾರಿ ರೈತ ರೈತರಿಗೆ ಸುಭಿಕ್ಷವಾದಂತ ಒಂದು ಜಾಗ ಕೊಡುವಂತ ಜವಾಬ್ದಾರಿ ರೈತರಿಗೋಸ್ಕರ ನಾವು ಕೆಲಸ ಮಾಡ್ತೀವಿ ಅಲ್ಲಾರ ಬಿಸ್ನೆಸ್ ಮ್ಯಾನ್ ಮಾತಾಡ್ಕೊಳ್ಳಿ ಬೈಕೊಳ್ಳಿ ಅವ್ರೇನನ್ನ ಮಾಡ್ಕೊಳ್ಳಿ ನಾವು ಅದ್ರ ತಂಡೆಗೆ ಹೋಗೋದಿಲ್ಲ ಎರಡು ಜಾಗ ಗುರ್ಸಿದಿವಿ ನೈಂಟಿ ನೈನ್ ಪರ್ಸೆಂಟ್ ನಮ್ಮ ಇಲ್ಲಿ ನಾಗಲಾಪುರ ಗೇಟ್ ಇಲ್ಲಿ ಇದು ಚೆಲುವಳ್ಳಿ ಗೇಟ್ ಗೇಟು ಗೇಟ್ ಗೇಟಲ್ಲಿರುವಂಥ ಜಾಗನ ಫೈನಲ್ ಮಾಡ್ತಿರುವ ಅದು ಆಲ್ಮೋಸ್ಟ್ ಫೈನಲ್ ಸ್ಟೇಜ್ ಇದೆ ಇನ್ನೊಂದು ನಮ್ಮ ಕಲ್ಲಂಡೂರು ಆಮೇಲೆ ಪಾರ್ಶ್ಗಾನಹಳ್ಳಿ ಹತ್ರ ಪಾರ್ಶ್ಗಣೆಯಲ್ಲಿ ಅಲ್ಲೊಂದು ಜಾಗ ಇದೆ ಅದು ಸ್ವಲ್ಪ ದೂರ ಆಗ್ಬೋದು ಅನ್ನೋ ಒಂದು ಉದ್ದೇಶದಿಂದ ಇದನ್ನ ಫೈನಲ್ ಮಾಡಬೇಕು ಅಂತ ಇದ್ದೀವಿ ಸರಿ ಸರ್ ಓಕೆ